ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಏನಪ್ಪಾ ಅಂದ್ರೆ ಬಹಳಷ್ಟು ಹುದ್ದೆಗಳು, PSTR ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿ ಸುಮಾರು ಏನಪ್ಪಾ ಅಂದ್ರೆ ಮಾಹಿತಿಗಳು ನಮಗೆ ಬಂದು ತಲುಪ್ತಾ ಇದೆ. ಆ ಈ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಯಾವ ಮಟ್ಟದಲ್ಲಿ T E T paper one ಮತ್ತೆ ಡಿ ಎಡ್ ಅನ್ನ ಪಾಸ್ ಮಾಡಿಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳು ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ಕಳೆದ ಎರಡು ಮೂರು ದಿನಗಳ ವರೆಗೆ ಏನಪ್ಪಾ ಅಂದ್ರೆ ನಾವು ನೋಡ್ತಾನೆ ಬಂದಿದ್ದೀವಿ. ಇವತ್ತು ಕೊನೆಯದಾಗಿ ಬೆಂಗಳೂರು ವಿಭಾಗದಲ್ಲಿ ಮತ್ತೆ ಈಗ ಟೋಟಲ್ ಆಗಿ ಯಾವ ಮಟ್ಟದಲ್ಲಿ ಕಾಂಪಿಟೇಷನ್ ಇದೆ ಅನ್ನೋದನ್ನ ಸೊ ಇವತ್ತಿನ ಆ ವಿಡಿಯೋದಲ್ಲಿ ನಿಮ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬೆಂಗಳೂರು ವಿಭಾಗದಲ್ಲಿ ಒಟ್ಟು ಆ ಒಂಬತ್ತು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಜನ ಇದ್ದಾರೆ ಮತ್ತೆ ಟೋಟಲ್ ಕಲಬುರಗಿ, ಬೆಳಗಾವಿ, ಮೈಸೂರು, ಬೆಂಗಳೂರು ಒಟ್ಟಾರೆ ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದು, ಸ್ಪರ್ಧೆ ಯಾವ ಪ್ರಮಾಣದಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಪಾಸ್ ಆಗಿದ್ದಾರೆ ಅನ್ನೋದನ್ನ ಮಾಹಿತಿಯನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಮ್ಮೆ ತರಗತಿಗೆ ಸ್ವಾಗತವನ್ನು ಬಯಸುತ್ತಾ, ಸೊ ಇಲ್ಲಿ ಆ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಹೇಳಿ ಬರುತ್ತೆ. ಬೆಂಗಳೂರು ಉತ್ತರ ಜಿಲ್ಲೆ ಇಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹದಿನಾಲ್ಕರಲ್ಲಿ ಅರವತ್ಮೂರು, ಹದಿನೈದರಲ್ಲಿ ಏಳ್ನೂರ ನಲವತ್ತೆರಡು, ಹದಿನಾರರಲ್ಲಿ ಒಂದೂರ ಐವತ್ನಾಲ್ಕು, ಆ ಹತ್ತೊಂಬತ್ತರಲ್ಲಿ ಎಪ್ಪತ್ತು, ಆ ಇಪ್ಪತ್ತರಲ್ಲಿ ಮೂವತ್ನಾಲ್ಕು, ಇಪ್ಪತ್ತೊಂದರಲ್ಲಿ ನೂರ ತೊಂಬತ್ತೆಂಟು, ಇಪ್ಪತ್ತೆರಡರಲ್ಲಿ ನೂರ ಇಪ್ಪತ್ತೇಳು, ಇಪ್ಪತ್ಮೂರರಲ್ಲಿ ಅರವತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಹದಿನಾಲ್ಕು. ಒಟ್ಟಾರೆ ಏನಪ್ಪಾ ಅಂದ್ರ ಸಾವಿರದ ನಾಲ್ಕುನೂರ ಅರವತ್ತಾರು ವ್ಯಕ್ತಿಗಳು ಅಂದ್ರೆ T E T paper one qualified ಆಗಿರ್ತಕ್ಕಂಥ ಶಿಕ್ಷಕರು ಇಲ್ಲಿ ನಿಮ್ಗೆ ಸಿಗ್ತಾರೆ ಬೆಂಗಳೂರು ಉತ್ತರ ಜಿಲ್ಲೆ. ಇನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಹದಿನಾಲ್ಕರಲ್ಲಿ ಎಪ್ಪತ್ಮೂರು, ಹದಿನೈದರಲ್ಲಿ ಎಂಟುನೂರ ಅರವತ್ತಾರು, ಹದಿನಾರರಲ್ಲಿ ನೂರ ತೊಂಬತ್ತೊಂದು, ಹತ್ತೊಂಬತ್ತರಲ್ಲಿ ಎಪ್ಪತ್ತಾರು, ಇಪ್ಪತ್ತರಲ್ಲಿ ಮೂವತ್ತೈದು, ಇಪ್ಪತ್ತೊಂದರಲ್ಲಿ ಎರಡ್ನೂರ ಹದಿನಾರು, ಇಪ್ಪತ್ತೆರಡರಲ್ಲಿ ನೂರ ಇಪ್ಪತ್ತು, ಇಪ್ಪತ್ಮೂರರಲ್ಲಿ ಎಪ್ಪತ್ತೈದು, ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು. ಒಟ್ಟಾರೆಯಾಗಿ ಸಾವಿರದ ಆರ್ನೂರ ಅರವತ್ತ್ ಮೂರು ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಸಿಗ್ತಾರೆ ನಿಮ್ಗೆ. ಇನ್ನ ಮೂರನೇ ಒಂದು ಜಿಲ್ಲೆ ಯಾವ್ದಂದ್ರೆ ಬೆಂಗಳೂರು ಗ್ರಾಮೀಣ ಅಂತೇಳಿ ಬರುತ್ತೆ. ಇಲ್ಲಿ ಹನ್ನೊಂದು ಜನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಹದಿನೈದರಲ್ಲಿ ನೂರ ಹದಿನಾಲ್ಕು, ಹದಿನಾರರಲ್ಲಿ ಹದಿನಾಲ್ಕು, ಹತ್ತೊಂಬತ್ತರಲ್ಲಿ ಐದು ಜನ, ಇಪ್ಪತ್ತರಲ್ಲಿ ಮೂರು, ಇಪ್ಪತ್ತೊಂದರಲ್ಲಿ ಮೂವತ್ಮೂರು, ಇಪ್ಪತ್ತೆರಡರಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ಮೂರರಲ್ಲಿ ಏಳು ಜನ, ಇಪ್ಪತ್ನಾಲ್ಕರಲ್ಲಿ ಮೂರು ಜನ, ಟೋಟಲ್ ಎರಡ್ ನೂರ ಹದಿನಾಲ್ಕು ಜನ ಇಲ್ಲಿ ಈ ಒಂದು ಜಿಲ್ಲೆಯಲ್ಲಿ ನಿಮ್ಗೆ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ಸಿಗ್ತಾರೆ. ಇನ್ನ ನಾಲ್ಕನೇ ಜಿಲ್ಲೆ ಚಿಕ್ಕಬಳ್ಳಾಪುರ ಅಂತ ಬರುತ್ತೆ. ಈ ಒಂದು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಐವತ್ತು ಜನ, ಹದಿನೈದರಲ್ಲಿ ಐ ಐದ್ನೂರ ಐವತ್ತು, ಹದಿನಾರರಲ್ಲಿ ತೊಂಬತ್ತೆಂಟು, ಹತ್ತೊಂಬತ್ತರಲ್ಲಿ ಅರವತ್ತೆರಡು, ಆಮೇಲೆ ಇಪ್ಪತ್ತರಲ್ಲಿ ಹದಿನೇಳು, ಆಮೇಲೆ ಇಪ್ಪತ್ತೊಂದರಲ್ಲಿ ನೂರ ಹತ್ತು, ಆಮೇಲೆ ಇಪ್ಪತ್ತೆರಡರಲ್ಲಿ ಎಪ್ಪತ್ತೊಂಬತ್ತು, ಇಪ್ಪತ್ಮೂರರಲ್ಲಿ ನಲವತ್ತೇಳು, ಇಪ್ಪತ್ನಾಲ್ಕರಲ್ಲಿ ಎಂಟು, ಟೋಟಲ್ ಏನಪ್ಪಾ ಅಂದ್ರೆ ಸಾವಿರದ ಇಪ್ಪತ್ತೊಂದು ಜನ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ನಮಗೆ ಸಿಗ್ತಾರೆ. ಇನ್ನ ಚಿತ್ರದುರ್ಗ ಜಿಲ್ಲೆಯಲ್ಲಿ ಆ ಹದಿನಾಲ್ಕರಲ್ಲಿ ನೂರ ಇಪ್ಪತ್ತಾರು, ಹದಿನೈದರಲ್ಲಿ ಸಾವಿರದ ಮುನ್ನೂರ ಮೂರು, ಹದಿನಾರರಲ್ಲಿ ಎರಡ್ನೂರ ತೊಂಬತ್ತೆರಡು, ಆ ಹತ್ತೊಂಬತ್ತರಲ್ಲಿ ನೂರ ಹತ್ತು, ಇಪ್ಪತ್ತರಲ್ಲಿ ಇಪ್ಪತ್ತೆರಡು, ಇಪ್ಪತ್ತೊಂದರಲ್ಲಿ ಎರಡ್ನೂರ ನಲವತ್ತೆಂಟು, ಇಪ್ಪತ್ತೆರಡರಲ್ಲಿ ನೂರ ಮೂವತ್ತೇಳು, ಇಪ್ಪತ್ಮೂರರಲ್ಲಿ ಎಪ್ಪತ್ತೊಂದು, ಇಪ್ಪತ್ನಾಲ್ಕರಲ್ಲಿ ಹದಿನೈದು, ಟೋಟಲ್ ಇಲ್ಲಿ ಎರಡ್ ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಅಭ್ಯರ್ಥಿಗಳು ನಿಮಗೆ ಸಿಗ್ತಾರೆ ಅಲ್ಲಿ. ಇನ್ನು ದಾವಣಗೆರೆ ಜಿಲ್ಲೆ ಅಂತೇಳಿ ಬಂದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೂರ ಮೂವತ್ತೊಂದು, ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೈದು ನೂರ ಎರಡು ಅಂದ್ರೆ ಸಾವಿರದ ಐದುನೂರ ಎರಡು, ಎರಡ್ ಸಾವಿರದ ಹದಿನಾರರಲ್ಲಿ ಮುನ್ನೂರ ನಲವತ್ನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಎಂಟು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂವತ್ತ್ಮೂರು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೂರ ಎರಡ್ನೂರ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೂರ ಐವತ್ತಾರು, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಪ್ಪತ್ತೇಳು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೈದು, ಟೋಟಲ್ ಎರಡ್ ಸಾವಿರದ ಐದುನೂರ ಎಂಬತ್ತೇಳು ಜನ ಅಭ್ಯರ್ಥಿಗಳು ಸಿಗ್ತಾರೆ. ಇನ್ನು ಕೋಲಾರ ಜಿಲ್ಲೆ ಅಂತೇಳಿ ಬಂದಾಗ ಹದಿನಾಲ್ಕರಲ್ಲಿ ಅರವತ್ತೊಂದು, ಹದಿನೈದರಲ್ಲಿ ಏಳ್ನೂರ ಹದಿನೇಳು, ಆ ಹದಿನಾರರಲ್ಲಿ ನೂರ ಎಂಬತ್ತಾರು, ಹತ್ತೊಂಬತ್ತರಲ್ಲಿ ನಲವತ್ತೆಂಟು, ಆ ಇಪ್ಪತ್ತರಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೊಂದರಲ್ಲಿ ಎಪ್ಪತ್ ನೂರ ಎಪ್ಪತ್ತೊಂಬತ್ತು, ಇಪ್ಪತ್ತೆರಡರಲ್ಲಿ ನೂರ ಮೂವತ್ತೈದು, ಇಪ್ಪತ್ಮೂರರಲ್ಲಿ ಅರವತ್ತೆರಡು, ಇಪ್ಪತ್ನಾಲ್ಕರಲ್ಲಿ ಹದಿಮೂರು, ಟೋಟಲ್ ಸಾವಿರದ ನಾನೂರ ಇಪ್ಪತ್ತೈದು ಜನ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ನಿಮಗೆ ಸಿಗ್ತಾರೆ. ಇನ್ನ ತುಮಕೂರು ಜಿಲ್ಲೆ ಅಂತೇಳಿ ಬಂದಾಗ ಸೊ ಹದಿನಾಲ್ಕರಲ್ಲಿ ನೂರ ಐವತ್ತೊಂಬತ್ತು, ಹದಿನೈದರಲ್ಲಿ ಸಾವಿರದ ನಾಲ್ಕುನೂರ ಐವತ್ಮೂರು, ಹದಿನಾರರಲ್ಲಿ ಎರಡ್ನೂರ ಎಪ್ಪತ್ತೇಳು, ಹತ್ತೊಂಬತ್ತರಲ್ಲಿ ತೊಂಬತ್ತೆರಡು, ಇಪ್ಪತ್ತರಲ್ಲಿ ಮೂವತ್ತೊಂದು, ಇಪ್ಪತ್ತೊಂದರಲ್ಲಿ ಎರಡ್ನೂರ ಇಪ್ಪತ್ತೈದು, ಇಪ್ಪತ್ತೆರಡರಲ್ಲಿ ನೂರ ಎಪ್ಪತ್ಮೂರು, ಇಪ್ಪತ್ಮೂರರಲ್ಲಿ ಅರವತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಜನ, ಟೋಟಲ್ ನಿಮಗೆ ಎರಡು ಸಾವಿರದ ನಾಲ್ಕುನೂರ ಎಂಬತ್ತೈದು ಜನ ನಿಮಗೆ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ಸಿಗ್ತಾರೆ. ಇನ್ನು ಕೊನೆಯದಾಗಿ ಶಿವಮೊಗ್ಗ ಜಿಲ್ಲೆ ಅಂತೇಳಿ ಬಂದಾಗ ಇಲ್ಲಿ ಹದಿನಾಲ್ಕರಲ್ಲಿ ಎರಡ್ನೂರ ಆರು, ಆ ಹದಿನೈದರಲ್ಲಿ ಸಾವಿರದ ಐದುನೂರ ಐವತ್ಮೂರು, ಹದಿನಾರರಲ್ಲಿ ಎರಡ್ನೂರ ಎಂಬತ್ತೊಂಬತ್ತು, ಹತ್ತೊಂಬತ್ತರಲ್ಲಿ ತೊಂಬತ್ನಾಲ್ಕು, ಇಪ್ಪತ್ತರಲ್ಲಿ ಇಪ್ಪತ್ತೊಂಬತ್ತು, ಇಪ್ಪತ್ತೊಂದರಲ್ಲಿ ಆ ನೂರ ಎಪ್ಪತ್ನಾಲ್ಕು, ಇಪ್ಪತ್ತೆರಡರಲ್ಲಿ ನೂರ ನಲವತ್ತೇಳು, ಇಪ್ಪತ್ಮೂರರಲ್ಲಿ ಐವತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಸೊ ಟೋ ಏಳು ಜನ, ಟೋಟಲ್ ಎರಡು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಜನ ಸೊ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರು ಸಿಗ್ತಾರೆ. ಸೊ ಇದುವರೆಗೆ ನಾವು ಆ, ಒಟ್ಟಾರೆಯಾಗಿ ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ D Ed plus T E T paper one pass ಆಗಿರ್ತಕ್ಕಂಥ ಕ್ವಾಲಿಫೈಡ್ ಆಗಿರ್ತಕ್ಕಂಥ ಶಿಕ್ಷಕರನ್ನ ನಾವು ಆ, ಒಂದು ಎಲ್ಲ ಒಂದು ಅಭ್ಯರ್ಥಿಗಳ ಪಟ್ಟಿಯನ್ನು ನಾವು ನೋಡಿದ್ದೀವಿ. ಯಾವ ಪ್ರಮಾಣದಲ್ಲಿದೆ ಸರ್, ಮತ್ತೆ ಕಾಂಪಿಟೇಷನ್ ಯಾವ ಮಟ್ಟಿಗೆ ಆಗ್ಬೋದು, ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಏನ್ ಟಿ ಇ ಟಿ ಆಗಿದೆಯಲ್ಲ, ಎಷ್ಟು ಜನ ಅಭ್ಯರ್ಥಿಗಳು ಸಿಗ್ಬೋದು, ಸೊ ಸ್ಪರ್ಧೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ಸೊ ನಮ್ಗೆ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿ ಕಲಬುರಗಿ ಅಂತ ಇದೆಯಲ್ಲ, ಕಲಬುರಗಿ ವಿಭಾಗದಲ್ಲಿ ಟೋಟಲ್ ಆ ಸೊ ಹದಿನಾಲ್ಕು ಸಾವಿರದ ಒಂದು ನೂರ ಹತ್ತು ಅಭ್ಯರ್ಥಿಗಳು ನಿಮ್ಗೆ ಕಲಬುರಗಿ ವಿಭಾಗದಲ್ಲಿ ಸಿಗ್ತಾರೆ. ಇನ್ನ ಬೆಳಗಾವಿ ವಿಭಾಗದಲ್ಲಿ ಬಂದಾಗ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಹದಿನೈದು ಜನ ನಿಮ್ಗೆ ಬೆಳಗಾವಿ ವಿಭಾಗದಲ್ಲಿ ಸಿಗ್ತಾರೆ. ಆಮೇಲೆ ಮೈಸೂರು ವಿಭಾಗದಲ್ಲಿ ಹನ್ನೊಂದು ಸಾವಿರದ ಐದ್ನೂರ ನಲವತ್ತ್ ಮೂರು ಜನ ಸಿಗ್ತಾರೆ. ಬೆಂಗಳೂರು ವಿಭಾಗದಲ್ಲಿ ಹದಿನೈದು ಸಾವಿರದ ಏಳ್ನೂರ ಒಂಬತ್ತು ಜನ ಸಿಗ್ತಾರೆ. ಟೋಟಲ್ ಏನಪ್ಪಾ ಅಂತಂದ್ರೆ ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು ಅಭ್ಯರ್ಥಿಗಳು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ T E T paper one pass ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಒಂದು ಪಟ್ಟಿ ಇದಾಗಿದೆ. ಜಿಲ್ಲಾವಾರು ಏನಪ್ಪಾ ಅಂದ್ರೆ ನಾವು ಮಾಹಿತಿಯನ್ನು ನೋಡಿದೀವಿ. ಸೊ ಪ್ರತಿಯೊಬ್ರು ಈ ಜಿಲ್ಲಾವಾರು ಮಾಹಿತಿ ಕಡೆಗೆ ಒಂದ್ಸಲ ಏನಪ್ಪಾ ಅಂದ್ರೆ ಗಮನ ಹರಿಸ್ಬೇಕಾಗತ್ತೆ. ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಇದೆ, ನಾಳೆ ನಿಮ್ಗೆ ಏನಪ್ಪಾ ಅಂತಂದ್ರ ಆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸೊ ಇದು ನಿಮ್ಗೆ ಏನಪ್ಪಾ ಅಂದ್ರೆ ಕನ್ಸಿಡರ್ ಆಗುತ್ತೆ. ಎಷ್ಟು ಜನ ಅಭ್ಯರ್ಥಿಗಳಿದ್ದಾರೆ, ಎಷ್ಟು ಫೈಟ್ ಆಗತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ಏನು ಅರವತ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಜನ ಏನಿದಾರಲ್ಲ, ಸೊ ಇದರಲ್ಲಿ ನಿಮ್ಗೆ ಯಾವ ಮಟ್ಟದಲ್ಲಿ ಕಾಂಪಿಟೇಷನ್ ಇರುತ್ತೆ ಅಂತಂತ ಕೇಳಿದಾಗ ಇದರಲ್ಲಿ ಆಲ್ರೆಡಿ ಏನಪ್ಪಾ ಅಂದ್ರೆ ಜಾಬ್ ಆಗಿ ಹೋಗಿ ಹೋಗಿರ್ತಕ್ಕಂಥವ್ರೆ ತುಂಬಾ ಜನ ಇದ್ದಾರೆ. ಸೊ ಅವರು ಲಾಸ್ಟ್ ಟೈಮ್ ಹಿಂದಿನ ಅವಧಿಯಲ್ಲಿ ಒಳಗ ಹದಿನೈದರಲ್ಲಿ ಅಪಾಯಿಂಟ್ ಆಗಿ ಹೋಗಿರ್ ಹೋಗಿರ್ಬೋದು, ಅಥವಾ ಇಲ್ಲಿ ಆ ಸಿಕ್ಸ್ ಟು ಏಟ್ ಅಲ್ಲಿ ಅಪಾಯಿಂಟ್ ಆಗಿ ಹೋಗಿರ್ಬೋದು, ಅಥವಾ ಬೇರೆ ಬೇರೆ ಕಾರಣಕ್ಕಾಗಿ ಏನಪ್ಪಾ ಅಂದ್ರೆ ಬೇರೆ ಬೇರೆ ಜಾಬ್ಗಳನ್ನ ಮಾಡ್ಕೊಂಡು ಹೋಗಿರ್ತಾರ. ಸೊ ಅಂತವ್ರು ಏನಪ್ಪಾ ಅಂದ್ರೆ ಇಲ್ಲಿ ಇಲ್ಲಿ ಬರೋದಿಲ್ಲ. ಮತ್ತೆ ಇನ್ನ ಇನ್ನೊಂದಿಷ್ಟು ಜನ ಏನಪ್ಪಾ ಅಂದ್ರೆ ಬಿ ಎಡ್ ಅನ್ನ ಮಾಡ್ಕೊಂಡವ್ರಿಗೆ ಸರ್ಕಾರ ಇಲ್ಲಿ ಬಿ ಎಡ್ ದವ್ರಿಗೆ ಅವಕಾಶ ಕೊಡುತ್ತೋ ಬಿಡುತ್ತೋ ಅದು ಏನಪ್ಪಾ ಅಂದ್ರೆ ಡಿಪೆಂಡ್ ಅಪಾನ್ ಸರ್ಕಾರದ ಮೇಲೆ ಅವಲಂಬನೆ ಆಗಿದ್ದು. ಇಲ್ಲಿ T E T paper one qualified ಆದವರು D Ed plus D Ed ಮಾಡ್ಕೊಂಡವರು. So ಕೇವಲ ನಿಮ್ಗೆ ಏನಪ್ಪಾ ಅಂದ್ರೆ ಮೂವತ್ತು ಸಾವಿರಕ್ಕಿಂತ ಒಳಗಡೆ ಏನಪ್ಪಾ ಅಂದ್ರೆ ಆಸ್ಪಿರೆಂಟು ಸಿಗ್ತಾರೆ. ಅಂದ್ರೆ ತುಂಬಾ ಏನಪ್ಪಾ ಅಂದ್ರೆ ಇಡೀ ಕರ್ನಾಟಕದಾದ್ಯಂತ ನಾವು ಇದನ್ನ ಕ್ಯಾಲ್ಕುಲೇಟ್ ಮಾಡಿದಾಗ, ಒಂದು ಕಂಪ್ಯಾರಿಸನ್ ಮಾಡಿದಾಗ ಕೇವಲ ಮೂವತ್ತು ಸಾವಿರ ಜನ ಅಂತಂದ್ರೆ ತುಂಬಾ ಕಡಿಮೆ ಆಯ್ತು, ಕಾಂಪಿಟೇಷನ್ ಬಹಳ ಕಡಿಮೆ ಆಯ್ತು. ಸೊ ಎಲ್ರು ಏನಪ್ಪಾ ಅಂದ್ರೆ ಚೆನ್ನಾಗಿ ಅಧ್ಯಯನ ಮಾಡಿದ್ರೆ ಖಂಡಿತ ಈ ಈ ಬಾರಿ ಏನಪ್ಪಾ ಅಂದ್ರೆ ಆ ಒನ್ ಟು ಫಿಫ್ತ್ ಏನೈತಲ್ಲ ಶಿಕ್ಷಕರು ಆಗ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಸೊ ದಯವಿಟ್ಟು ಎಲ್ರು ಏನಪ್ಪಾ ಅಂದ್ರೆ ಇವಾಗಲೂ ಸ್ಟಡಿ ಮಾಡಿ. ಆ ಮತ್ತೆ ಈ ಒಂದು ಮೀಸಲಾತಿ ವರದಿ ಇನ್ನೇನು ಈ ಒಂದು ಇಪ್ಪತ್ತೆಂಟಕ್ಕೆ ವರದಿ ಸಲ್ಲಿಕೆ ಆಗತ್ತೆ.
ಮತ್ತೆ ಅದು ಸರ್ಕಾರದಲ್ಲಿ ಒಂದು ಅಥವಾ ಎರಡು ತಿಂಗಳು ಅದನ್ನ ಅದು ಒಂದು ಅವಕಾಶ ತೆಗೆದುಕೊಳ್ಳುತ್ತೆ. ಸೊ ಒಟ್ಟಾರೆಯಾಗಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಏನಪ್ಪಾ ಅಂದ್ರೆ ಕಿಚ್ಚು ಹತ್ತಿಕೊಂಡಿದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಡಿಲೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಸ್ನೇಹಿತರೆ, ಈಗ T E T paper one qualified ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಚಿತ್ರಣ ನಮ್ಗೆ ಸಿಕ್ತು. ಸೊ ಆ ಮಾಹಿತಿಯನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಮತ್ತೆ ಅದನ್ನ ಸ್ವಲ್ಪ ಏನಪ್ಪಾ ಅಂದ್ರೆ ಒಂದಿಷ್ಟು ಜನರಿಗೆ ಶೇರ್ ಮಾಡಿದ್ದೀವಿ. ಅದೇನಾಗಿದೆ, ಸ್ಪ್ರೆಡ್ ಆಗಿ ಎಲ್ಲ ಕಡೆ ನಾವ್ ಯಾವಾಗ ವಿಡಿಯೋ ಮಾಡಿದೀವಿ, ಯಾವಾಗ ಕ್ಲಾಸ್ ಮಾಡಿದೀವಿ ಅದ್ರ ಮೇಲೆ ಅದನ್ನ ಏನಪ್ಪಾ ಅಂದ್ರೆ ಬೇರೆ ಬೇರೆ ವ್ಯಕ್ತಿಗಳು ನಮಗೆ ಏನಪ್ಪಾ ಅಂದ್ರೆ ಸರ್ ತಗೊಳ್ಳಿ ಫ್ರೀ ಆಗಿ ಉಚಿತವಾಗಿ ಅಂತಂದ್ರು. ಓಕೆ, ಈಗ ಮತ್ತೆ ಅಭ್ಯರ್ಥಿಗಳಿಗೆ ಆ T E T paper two ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಲಿಸ್ಟ್ ಬೇಕಾಗಿದೆ. ಮತ್ತೆ ಇದನ್ನ ಕಾಸ್ಟ್ ವೈಸ್ ನಾವು ತಕೋಬಹುದು, ಹೌದಾ? T E T paper two ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಲಿಸ್ಟ್ ಬೇಕಾಗಿದೆ. ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದೀರಿ. ಅದಕ್ಕೆ ಆ ವ್ಯಕ್ತಿಗೆ ಏನ್ ಹೇಳೋದಂದ್ರೆ T E T paper two ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಮಾಹಿತಿ ಬೇಕಾಗಿದೆ. ಸೊ ಅದನ್ನ ದಯಮಾಡಿ ನೀವು ಸ್ವಲ್ಪ ಕಳಿಸ್ಕೊಟ್ರೆ ಅನುಕೂಲ ಆಗುತ್ತೆ ನಮ್ಮೆಲ್ಲ ಅಭ್ಯರ್ಥಿಗಳಿಗೆ. ನಮ್ಮಲ್ಲಂತೂ ಇಲ್ಲ, ತಕೊಂಡ್ರೆ ಮತ್ತೆ ತಕೋಬೇಕು, ಅಲ್ಲಿ ಹೋಗಿ ಅಮೌಂಟ್ ಪೇ ಮಾಡೇ ತಕೋಬೇಕಾಗತ್ತೆ, ಹಂಗ ತಕೊಳಕ್ಕಂತೂ ಬರೋದಿಲ್ಲ. ಸೊ ಇಂತಿಷ್ಟು ಅಮೌಂಟ್ ಅಂತ ಕಟ್ಬೇಕಾಗತ್ತೆ ಆರ್ ಟಿ ಮೂಲಕ. ಅದಕ್ಕೆ ನಿನ್ನ ಹತ್ರ ಏನಾದ್ರು ಇತ್ತಂದ್ರೆ, ಆ ಯಾವ ವ್ಯಕ್ತಿ ಕಳ್ಸಿದನಲ್ಲ ಆ ವ್ಯಕ್ತಿ ಗೊತ್ತು, ಆ ನಿನ್ನ ಹತ್ರ ಏನಾದ್ರು ಇತ್ತಂದ್ರೆ ಸೊ ದಯವಿಟ್ಟು ನಮ್ಮ ಅಭ್ಯರ್ಥಿಗಳನ್ನ ಸೆಂಡ್ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ನಾನು ಹೇಳ್ತೀನಿ. ಸೊ ಎಲ್ರಿಗೂ ಈ ಒಂದು ವಿಡಿಯೋನ ವಾಚ್ ಮಾಡಬೇಕಾಗಿ ಧನ್ಯವಾದಗಳು. ಕೆಳಗಡೆ ಟೆಲಿಗ್ರಾಮ್ ಗ್ರೂಪ್ ಇದೆ, ಸೊ ನೀವು ಜಾಯಿನ್ ಆಗಬಹುದು. ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಆ ಟೆಲಿಗ್ರಾಮ್ ಗ್ರೂಪ್ ಅನ್ನ ಸೇರ್ಕೊಳ್ಳಿ ಮತ್ತೆ ನಿಮ್ಮ ಸ್ನೇಹಿತರಿಗೆ ಇದನ್ನ ಈ ವಿಡಿಯೋನ ಶೇರ್ ಮಾಡಿ. Thank you.